ನಾವು diabetes ಮತ್ತು ಒಬೆಸಿಟಿ ಈ ವಿಷಯದ ಬಗ್ಗೆ yoga ಕ yoga ಪ್ರಾಕ್ಟೀಸಸ್ ಏನು ಮಾಡ್ಬೋದು ಅದನ್ನು ತಿಳ್ಕೊಳ್ಳೋಣ. ಎಕ್ಸೆಸಿವ್ ಫ್ಯಾಟ್ ಅಂದರೆ ಒಬೆಸಿಟಿ ಅಂತ ಏನು ಹೇಳ್ತೀವಿ, ಅದು it may also lead by itself, it may lead to complications of diabetes. And ಇನ್ನೊಂದು ಇಂಪಾರ್ಟೆಂಟ್ ಆಸ್ಪೆಕ್ಟ್ ಅಂದರೆ, ಈಗ ಬರೇ ಎಕ್ಸೆಸಿವ್ ಫ್ಯಾಟ್ ಅಥವಾ ಒಬೆಸಿಟಿಯಿಂದ ಕೆಲವು ಬೇರೆ health issues like heart conditions, kidney conditions ಎಲ್ಲ ಡೆವಲಪ್ ಆಗ್ಬೋದು. And another major factor of obesity is ಅದು ನಮಗೇನಾಗುತ್ತೆ, ಈ ಯಾವ್ದಾದ್ರು ಕಾಯಿಲೆ ಬಂದಿರೋ ಬಂದಿದ್ದರೆ ರಿಕವರಿ ಪ್ರೊಸೆಸ್ ತುಂಬ ಕಷ್ಟ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ to help manage both obesity and diabetes, let us look at some yoga practices for today. ಒಬೆಸಿಟಿಗೆ ನಾವು ಸೂಕ್ಷ್ಮ ವ್ಯಾಯಾಮ ಮತ್ತು ಸೂರ್ಯ ನಮಸ್ಕಾರ ಪ್ರತಿನಿತ್ಯ ಮಾಡಿದ್ರೆ ಒಳ್ಳೆಯದು. ಸೊ ಅದಾದ ನಂತರ let us go to the next practices. Trikonasana. ಒಂದು ಎರಡೂವರೆ ಅಡಿಯಷ್ಟು ಕಾಲನ್ನು ಅಗಲ ಮಾಡಿ, ಕೈ ಭುಜದ ನೇರವಾಗಿರಲಿ. ಉಸಿರು ಬಿಡ್ತಾ ಇರುವಾಗ to bend to the sides, ಉಸಿರು ತಗೊಳ್ತಾ ವಾಪಸ್ ಬರೋದು. ಈಗ let us repeat on the other side. Exhale ಮಾಡ್ತಾ ಇದು ಎಲ್ಲರೂ ಅವರಿಗೆ ಎಷ್ಟು ಸಾಧ್ಯ ಆಗುತ್ತೆ, ಹೇಗೆ ಆಗುತ್ತೆ ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಬಂದರೆ ರೆಗ್ಯುಲರ್ ಆಗಿ, then in some course of time they will be able to improve upon the practice. ಆಮೇಲೆ ಇದು ಸೈಡ್ಸ್ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. Over course of time it will help reduce obesity. As you inhale, come up and come back to sthiti. Vakrasana. ಇದರಲ್ಲಿ ಒಂದು ವೇರಿಯೇಷನ್ ಮಾಡ್ತಾ ಇದ್ದೀವಿ, so that people with obesity can do it ಅಂತ. ರೆಗ್ಯುಲರ್ಲಿ ವಕ್ರಾಸನ ಮಾಡೋದು ಒಬೆಸಿಟಿ ಇರೋರಿಗೆ ಕಷ್ಟ ಆಗ್ಬೋದು. ಸೊ ಒಂದು ಕಾಲನ್ನು ಮಡಿಸಿ twist to the side and remain for five breaths. ಉಸಿರು ತಗೊಳ್ತಾ come back to the starting position, ಸ್ಥಿತಿ. Exhale as you twist.
Remain for five breaths. ಇದು both for the spine and for the fat ಎರಡಕ್ಕೂ ಹೆಲ್ಪ್ ಆಗುತ್ತೆ. Remain for five breaths. ಉಸಿರು ತಗೊಳ್ತಾ ಕಮ್ ಬ್ಯಾಕ್ ಟು the ಸ್ಥಿತಿ. ಈಗ will show the regular version of Vakrasana. ಉಸಿರು ತಗೊಳ್ತಾ ರೇಸ್ the left hand. ಬಲಗಾಲು ಮಡಿಸಿರುವಾಗ ಎಡಗೈನ ತರಬೇಕು. ತಂದು hold your ankles and twist the upper body. Entire upper body twist ಆಗಬೇಕು. Remain for five breaths. Come back. Inhale, raise the hands, stretch the leg out, come back to sthiti. Repeat on the other side. Fold the left leg, raise the right arm and twist while exhaling. ಈ ಪ್ರಾಕ್ಟೀಸಸ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೊತ್ತು ಮಾಡಿ. ಆಮೇಲೆ remain for as long as you are comfortable. Initially ಕೈಗಳು ಬರೀ ಮಂಡಿ ಹತ್ರ ಮಾತ್ರ ಬರಬಹುದು ಕೆಲವ್ರಿಗೆ, ಬಟ್ ಮಾಡ್ತಾ ಇದ್ದರೆ, ಕಂಟಿನ್ಯೂ ಮಾಡಿದ್ರೆ then you will be able to achieve the full asana. After five breaths, come back to sthiti. Next, Pavana Muktasana. Lie down in supine position. Fold the right leg, bring it closer to your stomach. Now raise the left leg and draw a big circle with your leg. Rotate the leg. Clockwise and anti-clockwise. ಇದು ಬೊಜ್ಜು ಕರಗಿಸೋದ್ರಲ್ಲಿ ಬಹಳ ಸಹಾಯ ಮಾಡುತ್ತೆ. Very good practice for obesity. Then repeat with the other leg.
ಇದರಿಂದ ಡೈಜೆಷನ್ಗೂ ಬಹಳ ಹೆಲ್ಪ್ ಆಗುತ್ತೆ. ಡೈಜೆಸ್ಟಿವ್ ಇಶ್ಯೂಸ್ ಇರೋರು ಮತ್ತು ಬೊಜ್ಜು ಕರಗಿಸ್ಬೇಕು ಅಂತ ಇರೋರು ಇದನ್ನು ಬೆಳಗ್ಗೆ ಸಾಯಂಕಾಲ ಎರಡು ಹೊತ್ತು ರಿಪೀಟ್ ಮಾಡಿದ್ರೆ ತುಂಬ ಬೆನಿಫಿಟ್ ಆಗುತ್ತೆ. ರಿಲ್ಯಾಕ್ಸ್. Next practice Kapalbhati. ಕಪಾಲಭಾತಿನಲ್ಲಿ we are going to focus on forceful exhalation, ಅಂದರೆ ಬಲವಾಗಿ ಉಸಿರನ್ನ ಹೊರಗೆ ಹಾಕಬೇಕು. ಆಮೇಲೆ ಇನ್ಹಲೇಷನ್, ಉಸಿರು ಒಳಗೆ ತಗೊಳ್ಳೋದು ಪ್ಯಾಸಿವ್ ಆಗಿರುತ್ತೆ, ಅಂದರೆ ಅದರಲ್ಲಿ ನಾವು ಏನು ಪ್ರಯತ್ನ ಮಾಡೋದಿಲ್ಲ, ಉಸಿರು ತಾನಾಗೆ ಒಳಗೆ ಬರುತ್ತೆ, ಹೊರಗೆ ಹಾಕುವಾಗ ಬಲವಾಗಿ ಹೊರಗೆ ಹಾಕಬೇಕು. ಇದನ್ನು ನಿಧಾನಕ್ಕೆ ಈಗ ಮಾಡಿ ತೋರಿಸ್ತಾರೆ. ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನೀವು ಇದನ್ನು ಫಾಸ್ಟಾಗಿ ಮಾಡ್ಬೋದು. ಹೈಪರ್ ಟೆನ್ಷನ್ ಇರೋರು ಮಾತ್ರ ಇದನ್ನು ಅವಾಯ್ಡ್ ಮಾಡಬೇಕಾಗತ್ತೆ. Kapalbhati is a very good practice to start losing weight. So obesity ಇರೋರಿಗೆ ತುಂಬ ಫಲಕಾರಿಯಾಗಿರುವಂಥ ಪ್ರಾಕ್ಟೀಸು. ಬಟ್ ಹೈಪರ್ ಟೆನ್ಷನ್ ಇರೋರು ಯಾರು ವೈದ್ಯರ ಸಲಹೆ ಪಡ್ಕೊಳ್ಳಿ, ಇಲ್ಲಾಂದರೆ ಯಾರು ಎಕ್ಸ್ಪರ್ಟ್ yoga ಟೀಚರ್ನ ಮೀಟ್ ಮಾಡಿ ಅವ್ರನ್ನ ಕನ್ಸಲ್ಟ್ ಮಾಡಿ ಮಾಡಿ. Next practice is Surya Mudra. Surya Mudra weight loss ಆಗೋದ್ರಲ್ಲಿ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಸೂರ್ಯಮುದ್ರಾ ಹೇಗೆ ಮಾಡೋದು ನೋಡೋಣ. ರಿಂಗ್ ಫಿಂಗರ್ನ you have to bring it down to the base of the thumb. ಹೆಬ್ಬೆಟ್ಟಿನ ಕೆಳಗೆ ರಿಂಗ್ ಫಿಂಗರ್ ತೊಗೊಂಬನ್ನಿ, ರಿಂಗ್ ಫಿಂಗರ್ ಮೇಲೆ ಹೆಬ್ಬೆಟ್ಟನ್ನು ಇಡಬೇಕು. ಇದನ್ನು ಹೀಗೆ ಮೇಲ್ಮುಖವಾಗಿ ತೊಡೆ ಮೇಲೆ ಇಟ್ಕೊಳ್ಳಿ. ಬಾಕಿ ಮೂರು ಬೆರಳು ನೇರವಾಗಿರುತ್ತೆ. ಇದು ಸೂರ್ಯಮುದ್ರೆ. ಇದನ್ನು ಒಂದು fifteen minutes every morning and evening ಮಾಡಿದ್ರೆ ತುಂಬ ಬೆನಿಫಿಷಿಯಲ್.